To VINU CHANDRUVlogs. ಇವತ್ತೇನಪ್ಪ ಅಂತಂದರೆ ಸೂಪರ್ ಆಗಿರೋಂಥ ಸ್ನ್ಯಾಕ್ಸನ್ನು ಹೇಳ್ಕೊಡ್ತೀನಿ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಏನಪ್ಪ ಅಂತ ಅಂದರೆ ಇದು ಪನ್ನೀರ್ ರೆಸಿಪಿ. ಪನ್ನೀರಿಂದ ಪನ್ನೀರಲ್ಲಿ ತುಂಬ ಪ್ರೋಟೀನ್ ಇರುತ್ತೆ. ಸೊ ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬಾ ಒಳ್ಳೆಯದು, ದೊಡ್ಡವ್ರಿಗೂ ಸಹ ತಿನ್ಬೋದು. ಅದರಲ್ಲೊಂದು ರೆಸಿಪಿ ಮಾಡ್ತಾಯಿದ್ದೀನಿ, ಸೂಪರಾಗಿ ನಾನು ಟ್ರೈ ಮಾಡಿ ನೋಡಿ ನಿಮಗೆ ಹೇಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಪಾಪ್ಕಾರ್ನು. ಇದು ಪನ್ನೀರಲ್ಲಿ ಪಾಪ್ಕಾರ್ನ್ ಮಾಡೋದು ತುಂಬಾ ಚೆನ್ನಾಗಿತ್ತು. ನಾನಿಲ್ಲಿ ಬಟ್ಲಿಗೆ ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಅರಿಶಿನ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು ಮತ್ತು ನಿಂಬೆಹಣ್ಣು ಇದಿಷ್ಟನ್ನು ಸಹ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ಸ್ವಲ್ಪ ಕ್ಲೀನಾಗಿ ಆ ಪೇಸ್ಟನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಅದಕ್ಕೆ ಸ್ವಲ್ಪ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸಹ ಹಾಕೋತಾ ಇದ್ದೀನಿ ನಾನಿಲ್ಲಿ. ನೀವು ನೋಡಿಕೊಂಡು ಸ್ವಲ್ಪ ಉಪ್ಪನ್ನು ಹಾಕಿ, ಜಾಸ್ತಿ ಉಪ್ಪಾದರೆ ಅದು ತಿನ್ನೋಕ್ಕಾಗಲ್ಲ. ಸೊ ಆದಷ್ಟು ಕಡಿಮೆನೇ ಮಾಡ್ಕೊಳ್ಳಿ ಉಪ್ಪನ್ನು. ಮತ್ತು ಅದಕ್ಕೆ ಸ್ವಲ್ಪ ಟೇಸ್ಟಿಗೆ ನಿಂಬೆಹಣ್ಣು ರಸನ ಹಿಂಡ್ಕೋತಾ ಇದ್ದೀನಿ. ಒಂದು ಅರ್ಧ ಹೋಳು ಫುಲ್ಲೂ ಹಿಂಡಿದ್ದೀನಿ ನಾನಿಲ್ಲಿ ನಿಂಬೆ ಹೋಳು ರಸನ. ಮತ್ತೆಲ್ಲ ಕಲಿಸ್ಕೊಂಡು ಈಗ ಒಂದು ಬಟ್ಲಿಗೆ ಕಾರ್ನ್ಫ್ಲೋರನ್ನು ಸ್ವಲ್ಪ ಮೇಲೆ ಬೈಂಡಿಂಗ್ ಆಗಲಿಕ್ಕಷ್ಟೇ ಕಲಸಿಟ್ಕೊಂಡಿದ್ದೀನಿ. ಅದನ್ನು ಸಹ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಗಟ್ಟಿಗೆ ಇದು ಬ್ರೆಡ್ ಕ್ರಮ್ಸನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ, ಎಲ್ಲ ಪೌಡ್ರ್ ಮಾಡಿಕೊಂಡು. ಸೊ ಅದನ್ನು ಸ್ವಲ್ಪ ಇದು ತುಂಬಾ ಸ್ವಲ್ಪ ನೈಸಾಗಿದೆ, ಸೊ ಸ್ವಲ್ಪ ದರ್ಗ ಬರ್ಗ ಇದ್ದರೆ ತುಂಬಾ ಚೆನ್ನಾಗಾಗತ್ತೆ. ಇಲ್ಲಿ ಪನ್ನೀರನ್ನು ಸಹ ಇಟ್ಕೊಂಡಿದ್ದೀನಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಪೇಸ್ಟು ಸಹ ಅದು ಎಲ್ಲ ರೆಡಿ ಆಗಿದೆ ನೋಡಿ. ಪೇಸ್ಟನ್ನು ನೋಡಿದ್ರೆ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ಅದು, ಒಳ್ಳೆ ಈ ಖಾರ ಚಟ್ನಿ ಎಲ್ಲ ಮಾಡ್ತೀವಲ್ಲ ಆ ರೀತಿ ಅನ್ನಿಸ್ತಾ ಇದೆ ಅದು. ಬಟ್ ಸೂಪರಾಗಿ ಟೇಸ್ಟ್ ಇತ್ತು. ನಾನು ತುಂಬಾ ಖಾರ ಆಗುತ್ತೆ ಅಂದ್ಕೊಂಡಿದ್ದೆ, ಬಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಈಗ ಅದು ಪನ್ನೀರ್ನೆಲ್ಲನೂ ಎಲ್ಲ ಪೀಸ್ ಮಾಡಿರೋದನ್ನೇ ರೆಡಿ ತೊಗೊಂಡಿರೋದು ನಾನು. ಸೊ ಅದನ್ನು ಯಾವುದೇ ರೀತಿ ಬೇಯಿಸೋ ಹಾಗಿಲ್ಲ, ಎಣ್ಣೆಲಿ ಕರಿಯೋ ಹಾಗಿಲ್ಲ, ಯಾವುದೂ ಇಲ್ಲ. ನೆಕ್ಸ್ಟ್ ಇದನ್ನೆಲ್ಲ ಇದು ಮಾಡಿಬಿಟ್ಟು ಎಣ್ಣೆಲಿ ಕರಿಬೇಕು. ಸೊ ಇದಕ್ಕೆಲ್ಲ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನಾನೀಗ ಎಣ್ಣೆಲಿ ಕರಿಬೇಕು. ಸೊ ನೀಟಾಗಿ ಇದೆಲ್ಲ ಮೇಲೆಲ್ಲ ನೀಟಾಗಿ ಬೈಂಡಿಂಗ್ ಆಗಬೇಕದು, ಚೆನ್ನಾಗಿ ಪನ್ನೀರಿಗೆಲ್ಲ ಅದು ಮೆತ್ಕೋಬೇಕು. ಮೇಲೆಲ್ಲ ನೀಟಾಗಿ ಅದನ್ನೆಲ್ಲ ಇದು ಮಾಡಿ ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಫೈವ್ ಮಿನಿಟ್ಸ್ ಬಿಟ್ಟರು ಸಾಕು. ನಾನಿಲ್ಲಿ ಪನ್ನೀರು ಯಾವ್ದು ತೊಗೊಂಡಿದ್ದೀನಿ ಅಂದರೆ ಇದನ್ನು ತೊಗೊಂಡಿದ್ದೀನಿ, ಅಮೂಲಿಂದು. ತುಂಬಾ ಚೆನ್ನಾಗಿ ಬರುತ್ತೆ ಇದು ಅಮೂಲಿಂದು. ರೆಡಿ ಅದರಲ್ಲೇ ಕಟ್ ಮಾಡಿರ್ತಾರೆ. ಸೊ ಅದಕ್ಕಾಗಿ ನಂಗೆ ಇದಿಷ್ಟ. ಕೆಲವೊಂದು ಸರಿ ಇದನ್ನೇ ತರ್ತೀನಿ ಅಂತ ಏನಲ್ಲ, ನಂದಿನಿನೂ ತರ್ತೀನಿ, ಅದನ್ನು ಚೆನ್ನಾಗಿರುತ್ತೆ. ಬಟ್ ಅದು ನಾವು ನಾವೇ ಕಟ್ ಮಾಡ್ಕೋಬೇಕು. ಇದ್ರಲ್ಲಿ ಕಟ್ ಮಾಡಿರೋದು ಇದೇ ಸಿಗತ್ತೆ, ಹಂಗಾಗಿ ಇದನ್ನು ತೊಗೊಂಡಿದ್ದೀನಿ ನಾನಿಲ್ಲಿ. ನೋಡಿ, ಈ ಥರನ ಕ್ಲೀನಾಗಿ ಕಲಿಸ್ಕೋಬೇಕು.
ಎಲ್ಲ ನೀಟಾಗಿ ಅದು ಒಂದಕ್ಕೊಂದು ಎಲ್ಲ ನೀಟಾಗಿ ಹತ್ಕೋಬೇಕು ಮಸಾಲೆ ಎಲ್ಲನೂ ಕೂಡ. ಆ ರೀತಿ ನಾನು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಚಮಚದಲ್ಲೇ ನೀಟಾಗಿ ಎಲ್ಲನೂ ಕಲಸಿಟ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಈಸಿ ಆಗುತ್ತೆ ಆ ಥರ ಕ್ಲೀನಾಗಿ ಅದನ್ನು ಕಟ್ ಮಾಡಿಕೊಂಡು ಕಲಸಿಟ್ಟು ಒಂದು ಐದು ನಿಮಿಷ ಬಿಟ್ಟರೆ ಸಾಕು. ನಂತರ ಇಲ್ಲಿ ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ನಂತರ ಇಲ್ಲಿ ನಾನು ಕಾರ್ನ್ಫ್ಲೋರನ್ನು ಕಲಸಿಟ್ಕೊಂಡಿದ್ನಲ್ವ, ಅದನ್ನು ಸ್ವಲ್ಪ ಸ್ವಲ್ಪ ಗಟ್ಟಿನೇ ಕಲಿಸ್ಕೊಳ್ಳಿ. ಅದಕ್ಕೆ ಈಗ ನಾನು ಈ ಮಸಾಲೆ ಎಲ್ಲ ಹಚ್ಚಿದ್ನಲ್ಲ ಅದನ್ನು ಅದಕ್ಕೆ ಹಚ್ಬಿಟ್ಟು ನಂತರ ಬ್ರೆಡ್ ಕ್ರಮ್ಸಿಗೆ ಹಚ್ಬಿಟ್ಟು ಎಣ್ಣೆಗೆ ಹಾಕ್ತೀನಿ. ಸೊ ಎಲ್ಲ ಇದನ್ನು ಪನ್ನೀರ್ಗಳನ್ನು ಅಷ್ಟೇ ರೆಡಿ ಮಾಡಿ ಇಟ್ಕೋತೀನಿ. ಇದೇ ರೀತಿಯೇ ರೆಡಿ ಮಾಡ್ತಾ ಇದ್ದೀನಿ. ಅದನ್ನೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ಸ್ವಲ್ಪ ಬ್ರೆಡ್ ಕ್ರಮ್ಸ್ ಎಲ್ಲ ಹಚ್ಬಿಟ್ಟು ನೀಟಾಗಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಪಾಪ್ಕಾರ್ನು ಎಷ್ಟು ಚೆನ್ನಾಗಿ ಬರುತ್ತೆ. ಇಲ್ಲಿ ಸ್ವಲ್ಪ ಪೌಡ್ರು ಜಾಸ್ತಿ ಆಗಿದೆ ಇದು. ಸೊ ಸ್ವಲ್ಪ ನೀವು ಗ್ರೈಂಡ್ ಮಾಡಿಕೊಂಡ್ರು ಸಾಕು. ಸ್ವಲ್ಪ ತರಿ ತರಿ ಅನ್ನಂಗಿದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ. ಬಟ್ ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಕೂಡ. ನೋಡಿ ಎಷ್ಟು ಚೆನ್ನಾಗಿ ಅದು ಅದು ನೋಡಿದ್ರೆ ಚೆನ್ನಾಗೈತಿದೆ. ಕೆ ಎಫ್ ಸಿ ಚಿಕನಿಂದು ಇದ್ದಂಗಿದೆ ಅದು, ಎಷ್ಟು ಚೆನ್ನಾಗಿ ಬಂದಿತ್ತದು ನೋಡಲಿಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ನಂತರ ಈಗ ನಾನು ಎಣ್ಣೆ ಕಾದಿದೆ, ಎಣ್ಣೆ ಕಾದಿದೆ ಅಲ್ವ, ಅದಕ್ಕೆ ಈಗ ಹಾಕ್ತಾಯಿದ್ದೀನಿ ನಾನು ಇದನ್ನೆಲ್ಲನೂ ಕೂಡ. ಈಗ ಒಂದು ಇದು ಸಣ್ಣ ಸಣ್ಣದಲ್ವ, ಸೊ ಅದು ಹಾಗಾಗಿ ನಾನು ಎಲ್ಲದನ್ನು ಒಟ್ಟಿಗೆ ಹಾಕ್ಕೋತಾ ಇದ್ದೀನಿ, ಒಂದೊಂದೇ ಒಂದೊಂದೇ ಹಾಕ್ಕೊಂಡು. ಇದು ತುಂಬಾ ಬೇಯಬೇಕು ಅಂತ ಏನಿಲ್ಲ, ಸ್ವಲ್ಪ ಮೀಡಿಯಮ್ ಉರಿಯೊಳಗೇ ಸ್ವಲ್ಪ ಬೇಯಿಸ್ಕೊಂಡು ನಂತರ ಜೋರಾಗಿ ಮಾಡಿ ತೆಗೆದ್ರೆ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಸ್ಟಾರ್ಟಿಂಗ್ ಸ್ವಲ್ಪ ಸಣ್ಣ ಉರಿ ಒಳಗೇ ಬೇಯಿಸ್ಕೊಂಡು ನಂತರ ನಾನು ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಉರಿನ ಫುಲ್ಲು ಫ್ರೈ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಗೋಲ್ಡನ್ ಕಲರ್ ಬರ್ತಾಯಿದೆ ನೋಡಿ, ಅದು ಆ ಕಲರ್ ಬರಬೇಕದು. ಅಲ್ಲಿವರೆಗೂ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿದೆ ನೋಡಿ, ಏನು ಸಹ ಬಿಟ್ಕೊಳ್ಳಿಲ್ಲ ಎಣ್ಣೆ ಒಳಗೆ, ತುಂಬಾ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಸಾಸ್ ಹಾಕ್ಕೊಂಡು ತಿಂದರೆ ಇನ್ನೂ ಸೂಪರ್ ಟೇಸ್ಟು. ಮಕ್ಕಳಿಗೂ ಕೂಡ ಒಂಥರ ಮನೆಯಲ್ಲೇ ಮಾಡಿಕೊಂಡ್ರೆ ಆರೋಗ್ಯಕ್ಕೂ ಒಳ್ಳೆಯದಲ್ವ. ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ.